ರಾಯಚೂರು ಜಿಲ್ಲೆಯಲ್ಲಿ ಚಿರತೆ ದಾಳಿಗೆ ಕೃಷ್ಣ ಮೃಗ ಬಲಿ. ರಾಯಚೂರು ಜಿಲ್ಲೆಯ ಮಾನ್ವಿ ಪಟ್ಟಣದ ಸಬ್ಜಲಿ ತಾತಾನ ಗುಡ್ಡದ ಹಿಂದೆ ಚಿರತೆ ಪ್ರತ್ಯಕ್ಷ. ಮರಿಯೊಂದಿಗೆ ಚಿರತೆ ದಾಳಿ, ಅರಣ್ಯ ಇಲಾಖೆ ಅಧಿಕಾರಿಗಳ ಸ್ಪಷ್ಟನೆ. ರೈತರಲ್ಲಿ ಹೆಚ್ಚಿದ ಆತಂಕ, ಚಿರತೆ ಸೆರೆ ಹಿಡಿಯುವಂತೆ ರೈತರ ಆಗ್ರಹ. ಹೌದು, ರಾಯಚೂರು ಜಿಲ್ಲೆಯಲ್ಲಿ ಚಿರತೆಯ ದಾಳಿಗೆ ಕೃಷ್ಣ ಮೃಗ ಬಲಿಯಾಗಿದ್ದು ರೈತರಲ್ಲಿ ಆತಂಕ ಸೃಷ್ಟಿಯಾಗಿದೆ. ರಾಯಚೂರು ಜಿಲ್ಲೆಯ ಮಾನ್ವಿ ಪಟ್ಟಣದ ಸಬ್ಜಲಿ ತಾತಾನ ಗುಡ್ಡದ ಹಿಂದೆ ಚಿರತೆಯ ಜೊತೆ ಮರಿಗಳು ದಾಳಿ ಮಾಡಿ ಕೃಷ್ಣ ಮೃಗವನ್ನ ಕೊಂದು ಹಾಕಿದೆ ಎಂದು ವಲಯ ಅರಣ್ಯ ಇಲಾಖೆ ಅಧಿಕಾರಿ ರಮೇಶ್ ಅವರು ಸ್ಪಷ್ಟಪಡಿಸಿದ್ದಾರೆ. ರೈತರ ಜಮೀನಿನಲ್ಲಿ ಚಿರತೆ ದಾಳಿ ಮಾಡಿ ಕೃಷ್ಣ ಮೃಗವನ್ನ ಕೊಂದು ಹಾಕಿದ್ದರಿಂದ ರೈತರು ತಮ್ಮ ಜಮೀನುಗಳಿಗೆ ತೆರಳದೆ ಭಯಭೀತರಾಗಿದ್ದಾರೆ. ಮಾನ್ವಿಯ ಗುಡ್ಡದಲ್ಲಿ ಚಿರತೆ ತಂಗಿರುವ ಆತಂಕವಿದ್ದು, ವಲಯ ಅರಣ್ಯ ಇಲಾಖೆ ಅಧಿಕಾರಿಗಳು ಚಿರತೆಯನ್ನು ಹಿಡಿದು ಆತಂಕವನ್ನ ದೂರ ಮಾಡಬೇಕು ಎಂದು ರೈತರ ಒತ್ತಾಯವಾಗಿದೆ. ನಮ್ಮ ನಡೆ ಭ್ರಷ್ಟಾಚಾರ ತಡೆ. Shafiq Hussain, R K twenty two news Kannada, Manvi.